ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ, ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ, ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 7ನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಬಾಬಾರವರ ದಿನಚರಿ ಹಾಗೂ ಅವರ ಮಹತ್ವದ ಉಪದೇಶಗಳು, ಅಲ್ಲದೆ ತಾಜ್ ಬಾಬಾರ ಗುಡಿಸಲಿಗೆ ಹತ್ತಿದ ಬೆಂಕಿಯನ್ನು ಬಾಬಾರಿಂದ ಆರಿಸಲ್ಪಟ್ಟ ಪ್ರಸಂಗವೆಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಸಾಕ್ಷಾತ್ ದತ್ತಾವತಾರಿಯಾದ ಬಾಬಾರ ದಿನಚರಿಯು ಬಹಳ ಶಿಸ್ತಿನಿಂದ ಕೂಡಿರುತ್ತಿತ್ತು. ಸಾಮಾನ್ಯವಾಗಿ ಅವರು ಪ್ರತಿದಿನ ಬೆಳಿಗ್ಗೆ 5 ಗಂಟೆಯ ಸುಮಾರಿಗೆ ಧುನಿ ಅಂದರೆ ಪವಿತ್ರಾಗ್ನಿಯ ಬಳಿ ಕುಳಿತಿರುತ್ತಿದ್ದರು. ಅವರು ಅವಧೂತರಾಗಿದ್ದರಿಂದ ಯಾವುದೇ ಧಾರ್ಮಿಕ ವಿಧಿವಿಧಾನಗಳನ್ನು ಆಚರಿಸುತ್ತಿದ್ದಿಲ್ಲ. ನಂತರ ಬಾಬಾ ಲೇಂಡಿವನಕ್ಕೆ ಹೋಗಿ ಹೂ ಬಳ್ಳಿಗಳೊಂದಿಗೆ ಏನೇನೋ ಗೊಣಗಾಡಿ ನಂತರ ಅದೇ ತನ್ನ ಕಾಸ ಹಿಡಿದು ನಾಲ್ಕಾರು ಮನೆಗಳಿಗೆ ಭಿಕ್ಷೆಗಾಗಿ ಹೋಗಿ ಬರುತ್ತಿದ್ದರು. ನಂತರ ಮತ್ತೆ ಮಸೀದಿಗೆ ಬಂದು ತನ್ನ ಜೋಳಿಗೆ ಹಾಗೂ ಕಾಸ ಅಂದರೆ ಲೋಟವನ್ನು ಮಸೀದಿಯ ಒಂದು ಮೂಲೆಯಲ್ಲಿಡುತ್ತಿದ್ದರು. ಬಾಬಾ ಯಾವಾಗಲಾದರೂ 4 ತುತ್ತು ಒಣಗಿದ ರೊಟ್ಟಿಯ ಮುರುಕು ತಿಂದು ಉಳಿದದ್ದೆಲ್ಲ ಭಕ್ತರಿಗೆ ಕೊಡುತ್ತಿದ್ದರು. ಅಲ್ಲದೆ ಬೆಳಿಗ್ಗೆ ಸುಮಾರು 9:30 ಗಂಟೆಯಿಂದ ಭಕ್ತರಿಗೆ ದರ್ಶನ ಕೊಡುತ್ತಿದ್ದರು. ನಂತರ ಕೆಲಕಾಲ ಅಬ್ದುಲ್ಲಾನ ಹತ್ತಿರ ಹೋಗಿ ಕಾಲ ಕಳೆಯುತ್ತಿದ್ದರು. ನಂತರ ಮತ್ತೆ ಮಸೀದಿಗೆ ಬಂದು ಮಧ್ಯಾಹ್ನದವರೆಗೆ ಭಕ್ತರೊಂದಿಗೆ ಕಾಲ ಕಳೆಯುತ್ತಿದ್ದರು. ಆಗಾಗ ಬಾಬಾ ತನ್ನಲ್ಲಿರುವ ನಾಲ್ಕಾರು ಹಣದ ನಾಣ್ಯಗಳೊಂದಿಗೆ ಆಟವಾಡುತ್ತಿದ್ದರು. ಇದು ನಾನಾರದು, ಇದು ತಾತ್ಯನದು, ಇದು ಬಾಪುನದು, ಇದು ಲಕ್ಷ್ಮಿಯದು, ಹೀಗೆ ಮನದಲ್ಲೇ ಏನೇನೋ ಬಡಬಡಿಸುತ್ತಿದ್ದರು. ಪುನಃ ಸಾಯಂಕಾಲ 6ರಿಂದ ಬಾಬಾ ಮಸೀದಿಯಲ್ಲಿ ಭಕ್ತರಿಗೆ ಭೇಟಿ ಕೊಡುತ್ತಿದ್ದರು. ಮೊದಮೊದಲು ಬಾಬಾ ನೆಲದಿಂದ 7-8 ಅಡಿ ಎತ್ತರದಲ್ಲಿರುವ ಕಿರಿದಾದ ಹಲಗೆ ಮೇಲೆ ಮಲಗುತ್ತಿದ್ದರು. ಆ ಹಲಗೆಯನ್ನು ಛಾವಣಿಯಿಂದ ತೂಗು ಬಿಡಲಾಗಿತ್ತು. ಬರಬರುತ್ತಾ ಬಾಬಾರವರು ನೆಲದ ಮೇಲೆ ಮಲಗುವುದನ್ನು ರೂಢಿಸಿಕೊಳ್ಳುವರು. ಬಾಬಾರ ದರ್ಬಾರವು ಜಾತಿ ಮತ ಲಿಂಗ ಭೇದಗಳಿಲ್ಲದೆ ಎಲ್ಲರಿಗೂ ತೆರೆದಿಡಲಾಗಿತ್ತು. ಅವರ ದರ್ಶನಕ್ಕಾಗಿ ಬಡವ ಬಲ್ಲಿದರು, ದುಷ್ಟ ಶಿಷ್ಟರೆಲ್ಲರೂ ಬರುತ್ತಿದ್ದರು. ಹೀಗೆ ಬಾಬಾರ ದರ್ಶನ ಪಡೆದವರೆಲ್ಲರೂ ಶುದ್ಧಾತ್ಮದವರಾಗಿ ಪರಿವರ್ತನೆ ಹೊಂದಿ ಸುಖವಾಗಿ ಜೀವನ ಸಾಗಿಸುತ್ತಿದ್ದರು. ಇಷ್ಟೇ ಅಲ್ಲದೆ ಅವರ ದರ್ಶನಕ್ಕಾಗಿ ಪಶು ಪಕ್ಷಿಗಳಿಗೂ ಅವಕಾಶವಿತ್ತು. ಅತ್ತ ಅವರನ್ನು ನೋಡಲು ಸರ್ಕಾರದ ಉನ್ನತ ಅಧಿಕಾರಿಗಳು, ರಾಜವಂಶಿಕರು, ವಕೀಲರು, ವೈದ್ಯರು ಬರುತ್ತಿದ್ದರು. ಉದಾಹರಣೆಗಾಗಿ 1917ರ ಮೇ 19ರಂದು ತಿಲಕರು ಕೂಡ ಬಾಬಾರ ಭೇಟಿಗೆ ಬಂದದ್ದು ಈ ಹಿಂದಿನ ಅಧ್ಯಾಯದಲ್ಲಿ ಹೇಳಲಾಗಿದೆ. ಬಾಬಾರವರು ಮನುಕುಲಕ್ಕೆ ಹಲವಾರು ಉಪದೇಶಗಳನ್ನು ಬೋಧಿಸಿದ್ದಾರೆ. ಅವುಗಳ ಸಾರಾಂಶ ಹೀಗಿದೆ.
ನಮ್ಮ ಪೂರ್ವ ಜನ್ಮದ ಫಲದಿಂದ ಈ ಜನ್ಮದಲ್ಲಿ ಬಾಂಧವ್ಯಗಳ ಮೂಲಕ ಸಂಬಂಧಿಕರಾಗಿದ್ದೇವೆ. ಆದದ್ದರಿಂದ ಪ್ರತಿಯೊಬ್ಬ ಮನುಷ್ಯರಲ್ಲಿ ಮತ್ತು ಸಕಲ ಪ್ರಾಣಿಗಳಲ್ಲಿ ದಯೆ, ಕರುಣೆ, ವಾತ್ಸಲ್ಯ ಹೊಂದಿರಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಸಮಾಜದಲ್ಲಿ ನಾವು ಎಷ್ಟೇ ಎತ್ತರದಲ್ಲಿ ಬೆಳೆದರೂ ಹಸಿದು ಬಂದವರಿಗೆ ಅನ್ನ ಹಾಕಿ, ಬಾಯಾರಿಸಿ ಬಂದವರಿಗೆ ನೀರು ಕುಡಿಸಿ, ಕಷ್ಟದಲ್ಲಿ ಸಿಲುಕಿದವರಿಗೆ ಸಹಾಯ ಹಸ್ತ ಚಾಚಿದರೆ ಭಗವಂತನು ನಮ್ಮನ್ನು ಕರುಣೆಯಿಂದ ಕಾಪಾಡುತ್ತಾನೆ. ನಮ್ಮ ಸುತ್ತಲಿರುವ ಈ ಸುಂದರವಾದ ಪ್ರಪಂಚವೇ ಒಂದು ನಾಟಕ ರಂಗವಾಗಿದೆ. ಇಲ್ಲಿ ಭಗವಂತನು ನಮಗೆ ನೀಡಿರುವ ಪಾತ್ರಗಳನ್ನು ನಾವು ಜಾಗರೂಕತೆಯಿಂದ ನಿಭಾಯಿಸಬೇಕು. ಮನುಷ್ಯ ಮನುಷ್ಯರ ನಡುವೆ ಬಾಂಧವ್ಯವನ್ನು ಹೊಂದಿರಬೇಕು. ಅದುವೇ ನಿಜವಾದ ಮಾನವ ಧರ್ಮ. ನಮ್ಮ ಹಿಂದಿನ ಜನ್ಮದ ಋಣಾನುಬಂಧದಿಂದ ಈ ಜಾಗತಿಕ ಸಮಯದಲ್ಲಿ ಹೀಗೆ ಗುಂಪಾಗಿ ಸೇರಿದ್ದೇವೆ. ನಮಗೆ ಭಗವಂತನು ಕಲ್ಪಿಸಿದ ದೇಹ ಮತ್ತು ಮನಸ್ಸನ್ನು ಇನ್ನೊಬ್ಬರ ಒಳಿತಿಗಾಗಿ ಬಳಸಬೇಕು. ಆಗ ಮಾನವನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗುತ್ತದೆ. ಪೂರ್ಣ ಪ್ರಮಾಣದಲ್ಲಿ ಸಹಾಯ ಮಾಡಲು ಮನಸ್ಸು ಇಲ್ಲದಿದ್ದರೂ ಸಹ ಸ್ವಲ್ಪವಾದರೂ ಅನುಕೂಲವಿದ್ದಂತೆ ಇನ್ನೊಬ್ಬರಿಗೆ ನೆರವಾಗಲೇಬೇಕು. ಮತ್ತೆ ಬಾಬಾ ಮುಂದುವರಿದು, ಈ ವಿಶ್ವದಲ್ಲಿ ಭಗವಂತನು ಸರ್ವವ್ಯಾಪಿಯಾಗಿ ಹರಡಿಕೊಂಡಿದ್ದಾನೆ. ಅವನ ಶ್ರೀರಕ್ಷೆಯಿಲ್ಲದೆ ನಾವು ಏನನ್ನೂ ಮಾಡಲಾಗದು. ಅವರವರು ಮಾಡುವ ಕೆಲಸದಲ್ಲಿ ಕರ್ತವ್ಯ ನಿಷ್ಠೆ ಮತ್ತು ಶ್ರದ್ಧೆ ಇರಬೇಕು. ಹೀಗೆ ಬಾಬಾ ಭಕ್ತರಿಗೆ ಅನೇಕ ಉಪದೇಶಗಳನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಮನುಕುಲಕ್ಕೆ ಹಲವು ಬಗೆಯ ಮುಕ್ತಿ ಮಾರ್ಗಗಳನ್ನು ಹೇಳಿದ್ದಾರೆ. ಅವುಗಳು ಎಂತೆಂದರೆ, ಅತಿ ಧನಿಕನಾಗಿದ್ದರೂ ಸಹ ವಿನಮ್ರನಾಗಿರಬೇಕು. ಹಲಸು ಮತ್ತು ಮಾವಿನ ಮರದ ಕಾಯಿ ಗೊಂಚಲು ಬಾಗಿದಂತೆ ವಿನಯ ಇರಬೇಕು. ಬದುಕಲು ಹಣ ಬೇಕು, ಆದರೆ ಅದಕ್ಕೆ ದಾಸನಾಗಬಾರದು. ಪ್ರತಿಯೊಬ್ಬರೂ ತಮ್ಮ ಕರ್ತವ್ಯದಲ್ಲಿ ಶುದ್ಧವಾದ ಅಂತಃಕರಣ ಹೊಂದಿರಬೇಕು. ನಮ್ಮ ಅಂತರಂಗವನ್ನು ಭಗವಂತನಿಗೆ ಅರ್ಪಿಸಬೇಕು. ಕಾಮನಯನವನ್ನು ತನ್ನ ಒಡತಿಯಲ್ಲಿ ಮಾತ್ರ ಪ್ರೀತಿಯಿಂದ ಹಂಚಿಕೊಳ್ಳಬೇಕು. ಅಹಂ ತ್ಯಜಿಸಿ ಜ್ಞಾನದ ಕಡೆ ನಡೆಯಬೇಕು. ಜಗತ್ತಿನ ಸಕಲ ಚರಾಚರಗಳನ್ನು ವಿನಮ್ರ ಭಾವನೆಯಿಂದ ಕಾಣಬೇಕು. ಬ್ರಹ್ಮ ಮಾತ್ರ ಸತ್ಯ ಪ್ರಪಂಚವಲ್ಲ, ಇದನ್ನರಿತು ನಡೆಯಬೇಕು. ಆಸೆಗಳಿಗೆ ಕಡಿವಾಣ ಹಾಕಬೇಕು. ಕಣ್ಣಿಗೆ ಕಾಣುವುದೆಲ್ಲವೂ ನಶ್ವರ, ಇದು ಶಾಶ್ವತವಾಗಿಯೂ ಅರಿತುಕೊಂಡಿರಬೇಕು. ನೋವು ಮತ್ತು ದುಃಖವನ್ನು ಯಾತನೆಯಿಂದ ಅನುಭವಿಸಬೇಕು ಎಂದೆಲ್ಲ ಸಾರಿದರು. ಮತ್ತೊಂದೆಡೆಗೆ ಬಾಬಾರವರು ಭಕ್ತರಿಗೆ ಅವರವರ ಇಷ್ಟದೇವತೆಯ ರೂಪದಲ್ಲೇ ಕಾಣಿಸಿಕೊಳ್ಳುತ್ತಿದ್ದರು. ಅವರವರ ಭಾವಕ್ಕೆ ತಕ್ಕಂತೆ ವರ್ತಿಸುತ್ತಲೇ ಭಕ್ತರನ್ನು ಸನ್ಮಾರ್ಗಕ್ಕೆ ಹಚ್ಚುತ್ತಿದ್ದರು. ಪರಸ್ಪರ ಶಾಂತಿ, ಪ್ರೇಮ ಹಾಗೂ ಸಮೈಕ್ಯ ಸಾರುವುದೇ ಅವರ ಈ ಅವತಾರದ ಮೂಲ ಧ್ಯೇಯವಾಗಿತ್ತು. ಹೀಗಿರಲು ಮುಂದೊಂದು ದಿನ ಬಾಬಾ ದರ್ಬಾರಿನಲ್ಲಿ ರಾತ್ರಿ ಭಜನೆ ನಡೆದಿರುತ್ತದೆ. ಇದ್ದಕ್ಕಿದ್ದಂತೆ ಬಾಬಾ ಉಗ್ರ ರೂಪ ತಾಳುತ್ತಾರೆ. ಅಷ್ಟೇ ಅಲ್ಲದೆ ಪಕ್ಕದ ಮಡಿಕೆಯಲ್ಲಿರುವ ನೀರನ್ನು ಕೈಗೆತ್ತಿಕೊಂಡು ಜೋರಾಗಿ ಹೊರಗೆ ಚೆಲ್ಲುತ್ತಾರೆ. ಬಾಬಾರ ಈ ವರ್ತನೆಯನ್ನು ಕಂಡು ಎಲ್ಲರೂ ಆಶ್ಚರ್ಯಚಕಿತರಾಗುತ್ತಾರೆ. ಆದರೆ ಯಾರಿಗೂ ಧೈರ್ಯ ಸಾಲದೆ ಬಾಬಾರಿಗೆ ಏನನ್ನು ಹೇಳದೆ ಏನನ್ನು ಕೇಳದೆ ಸುಮ್ಮನಾಗುತ್ತಾರೆ. ಅತ್ತ ಮಾರನೇ ದಿನ ನಾಗಪುರದ ತಾಜಾ ಬಾಬಾರ ಭಕ್ತನೊಬ್ಬನು ಶಿರಡಿಗೆ ಬಂದು ಬಾಬಾರನ್ನು ದರ್ಶಿಸಿ ಶುಕ್ರಿಯಾ ಆದಾಕರೋ ಉಸ್ ಪರ್ವರ್ತಿಗಾರಿಕೆ ಎನ್ನಲು ಬಾಬಾ ಸಬ್ಕಾ ಮಾಲಿಕ್ ಏಕ್ ಎಂದು ಅವನನ್ನು ಹರಸಿ ಕಳುಹಿಸುವರು. ಈ ಪ್ರಸಂಗದ ತಿರುಳೆಂದರೆ ಶಿರಡಿಯಲ್ಲಿ ಆ ದಿನ ಭಜನೆ ನಡೆದಾಗ ಅತ್ತ ನಾಗಪುರದ ಔಲಿಯಾ ತಾಜ್ ಬಾಬಾರ ಆಶ್ರಮಕ್ಕೆ, ಅಂದರೆ ಅವರ ಕುಟೀರ ಗುಡಿಸಲಿಗೆ ಇದ್ದಕ್ಕಿದ್ದಂತೆ ಬೆಂಕಿ ತಗುಲುತ್ತದೆ. ಇತ್ತ ಅಂತರ್ಜ್ಞಾನಿಯಾದ ಬಾಬಾಗೆ ಆ ಘಟನೆಯು ಗೊತ್ತಾಗಿ ತನ್ನ ಮಡಕೆಯಲ್ಲಿರುವ ನೀರನ್ನು ನಾಗಪುರದತ್ತ ಚೆಲ್ಲುತ್ತಾರೆ. ಆಗ ಬಾಬಾರವರು ಚೆಲ್ಲಿದ ನೀರಿನಿಂದ ಅಲ್ಲಿರುವ ತಾಜ್ ಬಾಬಾರ ಗುಡಿಸಲಿನ ಬೆಂಕಿಯು ಆರಿಹೋಗಿ ಅಲ್ಲಿರುವ ಎಲ್ಲರೂ ಸುರಕ್ಷಿತವಾಗಿರುತ್ತಾರೆ. ಬಾಬಾರವರು ತಾಜ್ ಬಾಬಾರ ಕುರಿತು ಹೇಳುವಾಗ ಓ ಮೇರಾ ಭಾಯಿ ಹೈ ಎಂತಲೇ ಹೇಳುತ್ತಿದ್ದರು. ಹೀಗೆ ಬಾಬಾ ಅವರ ಉಪದೇಶಗಳು, ಲೀಲೆಗಳು ಅನಂತವಾದವುಗಳಾಗಿವೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.